ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ರ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು Bigg Boss season 11 episode number 116. ಈ ಒಂದು ಎಪಿಸೋಡ್ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಚರ್ಚೆ, ಒಂದಿಷ್ಟು ಅಭಿಪ್ರಾಯ, ಭಿನ್ನ ಅಭಿಪ್ರಾಯಗಳನ್ನು ಒಂದಿಷ್ಟು ಚರ್ಚೆ ಮಾಡ್ಕೊತ ಹೋಗೋಣ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ. ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ, ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ರೀತಿಯ ಹಲವಾರು ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಇನ್ನೇ ಕೇಳ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಎಪಿಸೋಡಲ್ಲಿ ಅಂತ ಹೇಳ್ಕೊಳ್ಳುವಂಥ ಸನ್ನಿವೇಶಗಳು ಏನು ಅಷ್ಟಾಗಿ ನಡೆಯಲಿಲ್ಲ. ಮನೋರಂಜನಾತ್ಮಕವಾಗಿ ಏನಾದರೂ ಒಂದು ಸನ್ನಿವೇಶಗಳು ನಡೀತಾವೆ ಅಂತ ನಾವು ಕಾದು ಕೂತಾ ಇದ್ನಪ್ಪ ಅಂದರೆ, ಈ ಒಂದು ಎಪಿಸೋಡಲ್ಲಿ ಯಾರು ಯಾರಿಗೆಲ್ಲ ಪತ್ರಗಳನ್ನು ಬರೆದರು, ಪತ್ರದ ಸಾರಾಂಶದ ಕುರಿತು ಒಂದಿಷ್ಟು ಚರ್ಚೆ ಮಾಡ್ಕೊಂತ ಹೋಗೋಣ. ವಿಚಾರ ವಿನಿಮಯ ಕಾರ್ಯಕ್ರಮ ಆರಂಭವಾಗುತ್ತೆ. ಸೊ ಮೊದಲನೇದಾಗಿ ಮಂಜೂರು ಗೆಸ್ ಮಾಡುವ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮೊದಲನೇದಾಗಿ ಭವ್ಯ ಅವರು ಬರ್ತಾರೆ ಮಂಜಣ್ಣನಿಗೆ, ನಿನಗೆ ಎಷ್ಟು ಕೋಪ ಇದೆ ಅಷ್ಟೇ ಕೋಪ ನನಗೂ ಸಹ ಇದೆ, ನಾನು ಸಹ ಉಪ್ಪು ಖಾರ ತಿನ್ನೋ ಹುಡುಗಿನೇ. ಅದಾದ ನಂತರ ರಜತ್ ಅವರಿಗೆ ಮೋಕ್ಷಿತ, ಮಂಜು, ಭವ್ಯ, ವಿಕ್ರಮ ಇವರು ನಾಲ್ಕು ಜನ ಸೇರಿಕೊಂಡು ರಜತ್ ಅವರಿಗೆ ಬರೆದಿರ್ತಾರೆ ಪತ್ರಗಳನ್ನು. ಮೋಕ್ಷಿತ್ ಅವರು ಏನು ಬರೆದಿರ್ತಾರೆ ಅನ್ನೋದಾದರೆ, ನಿಮಗೆ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ಬರೆದಿರ್ತಾರೆ. ಹಾಗೆಯೇ ಮಂಜು ಅವರು ಭಾಷೆ ಮೇಲೆ ಹಿಡಿತಾ ಇರಲಿ ನಿಮಗೆ ರಜತ್ ಅವರೇ ಅಂತೇಳಿ ಬರೆದಿರ್ತಾರೆ. ಆಮೇಲೆ ಭವ್ಯ ಅವರು ನಿಮ್ಮ ಕನಸು ನನಸಾಗಲಿ, ಬುಜ್ಜಿ ಆಗಬೇಡ ನನ್ನ ಕೈಯಲ್ಲಿ ಬಜ್ಜಿ. ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮ್ಯಾಟ್ರ್ ಏನಂದರೆ, ವಿಕ್ರಮ್ ಅವರು ಬರೆದಿರ್ತಕ್ಕಂಥ ಒಂದು ಲೈನು ಏನು ಲೈನ್ ಇದೆ, ಆ ಒಂದು ಲೈನು ತುಂಬಾ ಒಂದು ನನ್ನ ಮನಸ್ಸಿಗೆ ತುಂಬಾ ಹಿಡಿಸ್ತು ಅಂತಲೇ ಹೇಳ್ಬೋದು. ಎಣ್ಣೆನೇ ಬೇಜಾರು ಮಾಡ್ಕೊಳ್ಳೋವರೆಗೂ ಇಬ್ಬರು ಕುಡಿಯೋಣ, ಬಾರ್ ಬಾಗಿಲು ನಾವೇ ಮುಚ್ಚಬೇಕು ನಾವೇ ತೆಗಿಬೇಕು, ನೀನು ಎಣ್ಣೆನೂ ಬಿಡಬೇಡ ನನ್ನೂ ಬಿಡಬೇಡ. ಭವ್ಯ ಅವರಿಗೆ ಯಾರ್ಯಾರು ಬರೆದಿರ್ತಾರೆ ಪತ್ರಗಳು ಅನ್ನೋದಾದರೆ, ವಿಕ್ರಮ್ ಅವರು ಭಾವ ತುಂಬಿದ ಭಾವನೆಗಳು ಅಕ್ಷರಗಳ ಮುಖಾಂತರ ಮೂಡಿ ಬಂದಿರ್ತವೆ ಅಂತ ಹೇಳ್ಬೋದು. ವಿಕ್ರಮ್ ಅವರ ಮನದಾಳದ ಒಂದು ಮಾತುಗಳು ಏನಿದ್ದಾವೆ ಅವು ಎಲ್ಲವೂ ಪತ್ರದ ಮುಖಾಂತರ ಹೊರಹೊಮ್ಮಿದವು ಅಂತ ಹೇಳ್ಬೋದು ಭವ್ಯ ಅವರಿಗೆ. ಮಂಜು ಅವರು ಏನು ಬರೆದಿರ್ತಾರೆ ಅನ್ನೋದಾದರೆ, ಇಲ್ಲಿ ಕಲಿಸುವ ಪಾಠಗಳು, ಈ ಬಿಗ್ ಬಾಸ್ ಮನೆಯಲ್ಲಿ ಕಲಿಸುವಂಥ ಪಾಠಗಳು ನಿನ್ನ ಒಂದು ಮುಂದಿನ ಜೀವನದಲ್ಲಿ ಅಳವಡಿಸಿಕೋ, ಜೀವನ ತುಂಬಾ ಸುಂದರವಾಗಿರುತ್ತೆ ಅಂತೇಳಿ ಒಂದು ಬರೆದಿರ್ತಾರೆ. ಆಮೇಲೆ ಹನುಮಂತ ಅವರು ಸಿಟ್ಟು ಕಡಿಮೆ ಮಾಡ್ಕೋ, ಡವ್ ಮಾಡೋದು ಕಮ್ಮಿ ಮಾಡ್ಕೋ ಅಂತೇಳಿ ಒಂದು ಬರೆದಿರ್ತಾರೆ. ಆಮೇಲೆ ಮೋಕ್ಷಿತ್ ಅವರಿಗೆ ಯಾರು ಬರೆದಿರ್ತಾರೆ ಅನ್ನೋದಾದರೆ, ಭವ್ಯ ಅವರು ಏನು ಬರೆದಿರ್ತಾರೆ ಅನ್ನೋದಾದರೆ, ಜೀವನದಲ್ಲಿ ಎಲ್ಲ ಸಿಗಲಿ ನಿನಗೆ, ನೋಡಿ ತಾಳ್ಮೆಯಿಂದ ಯೋಚನೆ ಮಾಡಿ ಮದುವೆ ಆಗುವ. ರಜತ್ ಅವರು ನೇಚರ್ ಚೆನ್ನಾಗಿದೆ, ಫ್ಯೂಚರ್ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಬರೆದಿರ್ತಾರೆ. ನೇಚರ್ ಅಂತಂದರೆ ಬ್ಯೂಟಿ ಚೆನ್ನಾಗಿದೆ ನಿನಗೆ, ಭವಿಷ್ಯನೂ ಕೂಡ ಚೆನ್ನಾಗಿರುತ್ತೆ ಅನ್ನೋ ಒಂದು ಲೆಕ್ಕಕ್ಕೆ ಹೇಳಿರ್ತಾರೆ. ವಿಕ್ರಮ್ ಅವರು ಯಾವ ಒಂದು ವಿಷಯದ ಬಗ್ಗೆ ಬರೆದಿರ್ತಾರೆ ಅನ್ನೋದಾದರೆ, ಏನೇ ಇದ್ದರೂ ಇಲ್ಲೇ ಮರೆತು ಮುಂದೆ ಹೋಗೋಣ ಅನ್ನೋ ಒಂದು ವಿಚಾರವನ್ನು ಬರೆದಿರ್ತಾರೆ. ಮಂಜು ಅವರು ನನ್ನ ತಪ್ಪುಗಳನ್ನು ತಿದ್ದುವ ಪ್ರಯತ್ನ ಮಾಡುವ ವಿಚಾರಗಳನ್ನು ತಿಳಿಸಿರ್ತಾರೆ ಅಂತ ಹೇಳ್ಬೋದು ಆ ಒಂದು ಪತ್ರದಲ್ಲಿ. ಹನುಮಂತ ಅವರು ಬರ್ತಾರೆ. ಹನುಮಂತ ಅವರಿಗೆ ಯಾರ್ಯಾರು ಬರೆದಿರ್ತಾರೆ ಅನ್ನೋದು ಭವ್ಯ ಅವರು ತಿಳಿಸಿರ್ತಕ್ಕಂಥ ವಿಷಯ ಯಾವುದು ಅಂತಂದರೆ, ದಯವಿಟ್ಟು ಕ್ಷಮೆ ಇರಲಿ, ನಿಮಗೆ ಒಳ್ಳೆಯದಾಗಲಿ. ಮಂಜು ಅವರು ಏನು ಬರೆದಿರ್ತಾರೆ, ನಿಮ್ಮ ಮುಗ್ಧತೆ ನನಗಿಷ್ಟ. ಮೋಕ್ಷಿತ್ ಅವರು ದೇವರು ನಿಮಗೆ ಒಳ್ಳೇದು ಮಾಡಲಿ.
ವಿಕ್ರಮ್ ಅವರು ಏನು ಬರೆದಿರ್ತಾರೆ ಅನ್ನೋದಾದರೆ, ಗೆಲುವು ನಿನ್ನದಾಗಲಿ, ಆ ನಗು ನಿಮಗೆ ಸದಾಕಾಲ ಇರಲಿ ಅಂತೇಳಿ ಬರೆದಿರ್ತಾರೆ. ವಿಕ್ರಮ್ ಅವ್ರಿಗೆ ಯಾರ್ಯಾರು ಬರೆದಿರ್ತಾರೆ ಪತ್ರಗಳನ್ನು ಅನ್ನೋದಾದರೆ, ಮಂಜು ಅವರು ಏನು ಒಂದು ಟ್ಯಾಗ್ಲೈನ್ ಬರೆದಿರ್ತಾರೆ ಅನ್ನೋದಾದರೆ, ನಿನ್ನ ವ್ಯಕ್ತಿತ್ವ ನನಗೆ ತುಂಬ ಇಷ್ಟ ಆಗುತ್ತೆ, ಸೊ ಹಾಗಾಗಿ ನೀನು ಅಂದರೆ ನನಗೆ ತುಂಬ ಇಷ್ಟ ಅಂತೇಳಿ ಬರೆದಿರ್ತಾರೆ. ಹೀರೋ ಹಾಗೂ ಸಿನಿಮಾ ರಂಗದಲ್ಲಿ ನಿನಗೆ ಒಂದಿಷ್ಟು ಒಳ್ಳೆಯ ಅವಕಾಶಗಳು ಸಿಗಲಿ ಅಂತೇಳಿ ಆ ಒಂದು ಪತ್ರದಲ್ಲಿ ಮೆನ್ಷನ್ ಮಾಡಿರ್ತಾರೆ. ರಜತ್ ಅವರು ಸಹ ಹಿಂಗೇನೆ ಬರೆದಿರ್ತಾರೆ, ನೀನು ಸಹ ಹೀರೋ ಆಗು, ಸಿನಿಮಾಕ್ಕೆ ವಿಲನ್ ಆಗಿ ನಾನು ಬರ್ತೀನಿ, ಇಬ್ಬರು ಕೂಡ ಹೊಡೆದಾಡೋಣ ಅಂತೇಳಿ ಒಂದಿಷ್ಟು ಟ್ಯಾಗ್ಲೈನ್ ಬರೆದಿರ್ತಾರೆ ಅಂತ ಹೇಳ್ಬೋದು ಆ ಒಂದು ಪತ್ರದಲ್ಲಿ. ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯ ಯಾವುದು ಅಂತಂದರೆ, ಭವ್ಯ ಅವರ ಒಂದು ಮ್ಯಾಟ್ರ್ ಏನಿದೆ ಈ ಒಂದು ಪತ್ರದಲ್ಲಿ ವಿಷಯ ಏನಿದೆ ಅದು ನನಗೆ ತುಂಬಾ ಹಿಡಿಸ್ತು. ಅವ್ರು ಬರೆದಿರ್ತಕ್ಕಂಥ ಲೈನ್ಗಳು ಯಾವುವು ಅನ್ನೋದಾದರೆ, ನಿಮ್ಮ ಒಂದು ಮೈಂಡ್ ಸೆಟ್ಗೆ ನಾನು ಅಡ್ಜಸ್ಟ್ ಆದೆ ಅನ್ನೋದಕ್ಕಿಂತ ನನ್ನ ಒಂದು ಚೈಲ್ಡ್ ಮೈಂಡ್ ಸೆಟ್ಗೆ ನೀನು ಅಡ್ಜಸ್ಟ್ ಆದೆ ಅನ್ನೋದೇ ನನಗೆ ತುಂಬ ಖುಷಿ ಇದೆ. ತುಂಬಾ ಒಂದು ಡೀಪಾಗಿ ತನ್ನ ಮನಸ್ಸಿನಲ್ಲಿ ಅನಿಸುತ್ತೋ ಅದನ್ನ ಈ ಒಂದು ಪತ್ರದ ಮುಖಾಂತರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ ಭವ್ಯ ಅವರು ಅಂತ ನನಗನ್ಸುತ್ತೆ. ಸೊ ಇದಾದ ನಂತರ ಮೋಕ್ಷಿತ್ ಅವರ ತಮ್ಮ ಮತ್ತು ತಂಗಿಯವರು ಈ ಒಂದು ಬಿಗ್ ಬಾಸ್ ಮನೆಗೆ ಆಗಮಿಸುತ್ತಾರೆ. ವಿಚಾರ ವಿನಿಮಯ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು ಆರೋಗ್ಯದ ಕುರಿತು. ಇಷ್ಟು ದಿನದ ಜರ್ನಿಯನ್ನು ಒಂದಿಷ್ಟು ಮೆಲುಕು ಹಾಕ್ತಾ ಕಳೆದು ಹೋದ ಸಂಗತಿಗಳು, ಕಳೆದು ಹೋದ ಒಂದಿಷ್ಟು ಸನ್ನಿವೇಶಗಳನ್ನು ಮೆಲುಕು ಹಾಕುತ್ತಾ, ಇನ್ನು ಮುಂದೆ ಈ ಮನೆಯಲ್ಲಿ ನಮಗೆ ಇರೋಕೆ ಚಾನ್ಸ್ ಇರೋದಿಲ್ಲ, ಹೋಗಿ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ಗೊತ್ತಾಗಂಗಿಲ್ಲ, ಫೀಲಿಂಗ್ಸ್ಗಳನ್ನು ಹಂಚ್ಕೊಳ್ತಾರೆ ಅಂತ ಹೇಳ್ಬೋದು ಎಲ್ಲ ಸದಸ್ಯರು. ಭವ್ಯ ಅವರ ತಂದೆಯವರು ಆಗಮಿಸ್ತಾರೆ ಈ ಒಂದು ಮನೆಗೆ. ಎಂಜಾಯ್ಮೆಂಟು ಮಾಡಿದ್ರು ಅಂತ ಹೇಳ್ಬೋದು. ಅನ್ಯೋನ್ಯವಾಗಿ ಬೆರೆತು ಒಂದಿಷ್ಟು ಭಾವನೆಗಳನ್ನು ವ್ಯಕ್ತಪಡಿಸಿ ತಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಸ್ಪರ್ಧಿಗಳೊಟ್ಟಿಗೆ ಹಂಚಿಕೊಳ್ತಾರೆ ಅಂತ ಹೇಳ್ಬೋದು ಇವರು. ಸೊ ಇವರು ಎಕ್ಸಿಟ್ ಆದ ನಂತರ ಮಜಾ ಪ್ಯಾಕೇಜ್ನ ಎಲ್ಲರೂ ಬರ್ತಾರೆ ಅಂತ ಹೇಳ್ಬೋದು ಈ ಒಂದು ಮನೆಗೆ. ಎಷ್ಟು ಮೋಜು ಮಸ್ತಿ, ತರಲೆ ತಮಾಷೆ, ತಮ್ಮ ಒಂದು ತಂಡದ ಪಾತ್ರ ಪರಿಚಯ. ಮುಂದಿನ ದಿನಗಳಲ್ಲಿ ಇವರ ಒಂದು ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಮಜಾ ಪ್ಯಾಕೇಜಲ್ಲಿ ಅನ್ನೋದನ್ನು ಕುರಿತು ಒಂದು ಕಾದು ನೋಡೋಣ. ಕಪ್ ಯಾರು ಗೆಲ್ತಾರೆ ಅನ್ನೋ ಒಂದು ವಿಚಾರಕ್ಕೆ ಬರೋದಾದರೆ, ಬಹುಶಃ ಯಾರು ಗೆಲ್ಬೋದು? ನನ್ನ ಪ್ರಕಾರ ಹನುಮಂತು, ತ್ರಿವಿಕ್ರಮ, ಮಂಜು ಅವರಿಗೆ ಫುಲ್ ಕಾಂಪಿಟೇಷನ್ ಇದೆ. ಬಿಗ್ ಬಾಸ್ ತಂಡದವರೇ ಆಲ್ರೆಡಿ ಆಲೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸುಮ್ಮನೆ ಏನೋ ಒಂದು ಕ್ಯೂರಿಯಾಸಿಟಿ, ಒಂದಿಷ್ಟೇನೋ ಒಂದು ಗಿಮಿಕ್ ಮಾಡ್ಕೋಬೇಕು ಅನ್ನೋ ಒಂದು ವಿಚಾರನ ಇಟ್ಕೊಂಡು ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಒಂದಿಷ್ಟು ಒಂದಿಷ್ಟು ಊಹಾಪೋಹಗಳನ್ನು ಹಬ್ಬಿಸ್ತಾ ಹೋಗ್ತಾರೆ. ಲಿಟ್ರಲಿ ಹೇಳ್ತೀನಿ, ಈ ಒಂದು ಸೀಸನಲ್ಲಿ ನಾನು ಯಾರಿಗೂ ವೋಟ್ ಸಹ ಮಾಡುವುದಿಲ್ಲ, ಆಡಬೇಕು ಅಂತ ಅನಿಸ್ತಾನೇ ಇಲ್ಲ. ಯಾಕಂತಂದರೆ ಈ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದಿಷ್ಟು ನನಗೆ ಜಾಸ್ತಿ ಒಳ್ಳೆಯ ಅಭಿಪ್ರಾಯನೂ ಇಲ್ಲ. ಹಾಗೆ ನನ್ನ ಪ್ರಕಾರ ಈ ಒಂದು ಸೀಸನಲ್ಲಿ ನಾನು ಯಾರಿಗೂ ಸಹ ವೋಟ್ ಮಾಡೋವೂ ಇಲ್ಲ. ಒಂದು ಸೀಸನ್ನ ಗೆದ್ದು ಟ್ರೋಫಿ ಎತ್ತಿಡ್ತಾರೆ ಅನ್ನೋದನ್ನು ಕಾದು ನೋಡೋಣ. ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you watching, thank you, bye.